ಒಬ್ಬ ಹುಡುಗ ತನ್ನ ತಂಗಿಯ ಮದುವೆಯ ಕಾರ್ಡ್ ನೀಡಲು ಒಂದು ಬಂಗಲೆಗೆ ಬಂದು ತಲುಪಿದನು. ಬಂಗಲೆಗೆ ಬಂದು ಬಾಗಿಲಿನ ಬೆಲ್ ಮಾಡಿದ. ಆದರೆ ಯಾರೂ ಬಾಗಿಲನ್ನು ತೆರೆಯಲಿಲ್ಲ. ಸ್ವಲ್ಪ ಹೊತ್ತು ವೇಟ್ ಮಾಡಿ ಅವನೇ ಬಾಗಿಲನ್ನು ತಳ್ಳಿದನು. ಆಗ ಬಾಗಿಲು ತೆರೆದೇ ಇರುವುದು ಅವನಿಗೆ ಗೊತ್ತಾಯಿತು. ನಿಧಾನವಾಗಿ ಒಳಗಡೆ ಹೆಜ್ಜೆ ಇಟ್ಟು ಸುತ್ತಲೂ ಕಣ್ಣಾಡಿಸಿದನು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಆಗ ಒಳಗಡೆ ಬಂದು ಕೋಣೆಯಲ್ಲಿ ಹೋಗಿ ನೋಡಿದ. ಅಲ್ಲಿ ಒಬ್ಬಳು ಮಹಿಳೆ ಹಾಸಿಗೆಯ ಮೇಲೆ ಬಿದ್ದುಕೊಂಡಿದ್ದಳು. ಅವಳ ಪರಿಸ್ಥಿತಿ ತುಂಬಾ ಗಂಭೀರವಾಗಿತ್ತು. ಆ ಹುಡುಗನನ್ನು ನೋಡಿ ಆ ಮಹಿಳೆಯ ಕಣ್ಣಾಲೆಗಳು ತುಂಬಿಕೊಂಡವು. ಅಷ್ಟಕ್ಕೂ ಆ ಮಹಿಳೆ ಯಾರು? ಹುಡುಗನನ್ನು ನೋಡಿ ಕಣ್ಣೀರು ಹಾಕುವಂತಹ ಅಸಹಾಯಕ ಪರಿಸ್ಥಿತಿ ಏನಿತ್ತು? ಇದು ಉತ್ತರ ಪ್ರದೇಶದ ಬಕ್ಷಿಪುರ ಎಂಬ ಒಂದು ಹಳ್ಳಿಯಲ್ಲಿ ನಡೆದ ಸತ್ಯ ಘಟನೆ. ಒಂದು ಪರಿವಾರದಲ್ಲಿ ನಾಲ್ಕು ಜನ ಸದಸ್ಯರಿದ್ದರು. ಅಪ್ಪ, ಅಮ್ಮ, ಅವರಿಗೆ ಇಬ್ಬರು ಮಕ್ಕಳಿದ್ದರು. ದೊಡ್ಡ ಮಗ ಅರ್ಜುನ್, ತಂಗಿಯ ಹೆಸರು ಪರಿಮಳ. ಅರ್ಜುನನಿಗೆ 8 ವರ್ಷ ವಯಸ್ಸಾಗಿದ್ದರೆ ಅವನ ತಂಗಿಗೆ 3 ವರ್ಷವಾಗಿತ್ತು. ಅರ್ಜುನನ ತಂದೆ ಸುರೇಶ್ ಕೂಲಿನಾಲಿ ಮಾಡಿ ಮಕ್ಕಳನ್ನು ಸಾಕಿ ಸಲಹುತ್ತಿದ್ದನು. ಅವನ ಪರಿವಾರ ತುಂಬಾ ಖುಷಿಯಾಗಿತ್ತು. ಹೀಗೆ ಅವರು ಸಂತೋಷದಿಂದ ಜೀವನವನ್ನು ಕಳೆಯುತ್ತಿದ್ದರು. ಒಂದು ದಿನ ಇವರ ಕುಟುಂಬದ ಮೇಲೆ ಯಾರ ಕಣ್ಣು ಬಿತ್ತೋ, ಅರ್ಜುನನ ಅಮ್ಮ ರಾಧಾ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಹಳ್ಳಿಯನ್ನು ಬಿಟ್ಟು ಓಡಿ ಹೋದಳು. ಈ ಘಟನೆಯು ಸುರೇಶ್ನ ಮೇಲೆ ಆಳವಾದ ಪ್ರಭಾವ ಬೀರಿತು. ಈ ಘಟನೆಯನ್ನು ಅವನಿಂದ ಮರೆಯಲು ಸಾಧ್ಯವಾಗಲಿಲ್ಲ. ಕ್ರಮೇಣ ಅವನು ಸರಾಯಿಯ ದಾಸನಾದನು. ದಿನ ಕಳೆದಂತೆ ಅವನ ಪರಿಸ್ಥಿತಿ ಇನ್ನೂ ಹದಗೆಟ್ಟಿತು. ಶಾಲೆಯಲ್ಲಿ ಓದುತ್ತಿರುವ ಅರ್ಜುನನಿಗೆ ತನ್ನ ತಂದೆಯ ಪರಿಸ್ಥಿತಿಯನ್ನು ನೋಡಿ ಸಹಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನು ತುಂಬಾ ಚಿಂತೆಗೊಳಗಾದನು. ಪದೇ ಪದೇ ಅವನು ತನ್ನ ತಂದೆಯಲ್ಲಿ ತನ್ನ ತಾಯಿಯ ಬಗ್ಗೆ ಕೇಳುತ್ತಿದ್ದನು. ಅಪ್ಪಾಜಿ, ಅಮ್ಮ ಎಲ್ಲಿಗೆ ಹೋಗಿದ್ದಾಳೆ? ಯಾವಾಗ ಬರುತ್ತಾಳೆ? ಆದರೆ ಸುರೇಶ್ ಅವನಿಗೆ ಹೇಗೆ ಹೇಳಲು ಸಾಧ್ಯ, ನಿನ್ನ ಅಮ್ಮ ಎಂದೂ ಮರಳಿ ಬರುವುದಿಲ್ಲ ಎಂದು. ಹೀಗೆ ಒಂದು ವರ್ಷ ಕಳೆಯಿತು. ಒಂದು ವರ್ಷದ ನಂತರ ಮತ್ತೊಮ್ಮೆ ಈ ಪರಿವಾರದ ಮೇಲೆ ದುಃಖದ ಛಾಯೆ ಆವರಿಸಿತು. ಸುರೇಶನು ತುಂಬಾ ಸರಾಯಿ ಕುಡಿಯುತ್ತಿದ್ದರಿಂದ ಗಂಭೀರ ಕಾಯಿಲೆಗೆ ತುತ್ತಾದನು. ಕಾಯಿಲೆಯಿಂದ ನರಳಿ ನರಳಿ ಮರಣ ಹೊಂದಿದನು. ಹೀಗೆ ಅರ್ಜುನ್ ಮತ್ತು ಅವನ ತಂಗಿ ಪರಿಮಳ ಅನಾಥರಾದರು. ಈ ಸುದ್ದಿ ಊರಿನ ಸರಪಂಚರಾದ ರಾಮನಾರಾಯಣರ ಕಿವಿಗೆ ಬಿದ್ದಾಗ ಅವರು ಪಂಚಾಯಿತಿಯನ್ನು ಸೇರಿಸಿದರು. ಅವರು ಅರ್ಜುನ್ ಮತ್ತು ಪರಿಮಳರ ಭವಿಷ್ಯದ ಬಗ್ಗೆ ಪಂಚಾಯಿತಿಯಲ್ಲಿ ಚರ್ಚೆ ಮಾಡಿದರು. ಅವರ ಸಂಬಂಧಿಕರಾಗಲಿ ಅಥವಾ ಯಾವುದೇ ವ್ಯಕ್ತಿಗಳಾಗಲಿ ಮಕ್ಕಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಮುಂದೆ ಬರಲಿಲ್ಲ. ಏಕೆಂದರೆ ಅರ್ಜುನನ ಬಳಿ ಕೇವಲ ಒಂದು ಸಣ್ಣ ಮನೆ ಮಾತ್ರ ಇತ್ತು. ಆಗ ಸರಪಂಚರು ಹೇಳಿದರು, ಇದು ನಮ್ಮ ಹಳ್ಳಿಯ ವಿಷಯ. ಈ ಮಕ್ಕಳ ಜವಾಬ್ದಾರಿಯನ್ನು ನಾವೇ ನೋಡಿಕೊಳ್ಳಬೇಕು. ತಲಾ ಮನೆಗೊಬ್ಬರಂತೆ ಈ ಮಕ್ಕಳು ತಮ್ಮ ಕಾಲ ಮೇಲೆ ತಾವು ನಿಲ್ಲುವವರೆಗೂ ಒಂದೊಂದು ದಿನ ಒಬ್ಬೊಬ್ಬರ ಊಟ ತಿಂಡಿಯನ್ನು ನೋಡಿಕೊಳ್ಳೋಣ. ಇದರಿಂದ ಅವರು ದೊಡ್ಡವರಾಗಿ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನ ಗೌರವವನ್ನು ಪಡೆಯಲು ಸಾಧ್ಯ. ಸರಪಂಚರ ಮಾತಿಗೆ ಅರ್ಜುನನ ಅಕ್ಕಪಕ್ಕದ ಮನೆಯವರು ಸಹಮತಿ ವ್ಯಕ್ತಪಡಿಸಿದ್ದರು. ಈಗ ಅರ್ಜುನ್ ಮತ್ತು ಅವನ ತಂಗಿಗೆ ಒಂದು ದಿನ ಒಬ್ಬರ ಮನೆಯಲ್ಲಿ ಊಟ ದೊರೆತರೆ ಮತ್ತೊಂದು ದಿನ ಇನ್ನೊಬ್ಬರ ಮನೆಯಲ್ಲಿ ಊಟ ದೊರೆಯುತ್ತಿತ್ತು. ಇದರ ಜೊತೆಗೆ ಹಳ್ಳಿಯ ಜನರು ಅವನಿಂದ ಚಿಕ್ಕಪುಟ್ಟ ಕೆಲಸವನ್ನು ಸಹ ಮಾಡಿಸಿಕೊಳ್ಳತೊಡಗಿದರು. ಅರ್ಜುನನು ಯಾವಾಗ ಶಾಲೆಗೆ ಹೋಗುವ ಮಾತನ್ನು ಹಳ್ಳಿಯವರಲ್ಲಿ ಹೇಳಿದನೋ ಹಳ್ಳಿಯವರು ಅದನ್ನು ತಿರಸ್ಕಾರ ಮಾಡಿದರು. ನಿನ್ನ ಓದು ಬರಹದ ಖರ್ಚು ವೆಚ್ಚವನ್ನು ಯಾರು ನೋಡಿಕೊಳ್ಳುತ್ತಾರೆ? ಇಲ್ಲಿ ನಿನಗೆ ಊಟ ತಿಂಡಿ ಹಾಗೂ ಉಳಿಯಲು ಜಾಗ ಸಿಗುತ್ತಿದೆ. ಇದಕ್ಕಿಂತ ಹೆಚ್ಚು ನಿನಗೆ ಇನ್ನೇನು ಬೇಕು? ಕೆಲಸ ಮಾಡಿ ಜೀವನವನ್ನು ಆರಾಮಾಗಿ ಕಳೆ.
ಹಳ್ಳಿಯವರ ಈ ಮಾತು ಅರ್ಜುನನನ್ನು ಕುಗ್ಗುವಂತೆ ಮಾಡಿತು. ಆಗಲೇ ಅವನು ಒಂದು ತೀರ್ಮಾನಕ್ಕೆ ಬಂದನು. ಅದೇನೆಂದರೆ, ನಾನು ಹಾಗೂ ನನ್ನ ತಂಗಿ ಈ ಪರಿಸ್ಥಿತಿಯಿಂದ ಹೊರ ಬರಲೇಬೇಕು ಮತ್ತು ಒಂದು ಒಳ್ಳೆಯ ಜೀವನವನ್ನು ನಡೆಸಬೇಕು ಎಂದು ಒಂದು ಗಟ್ಟಿ ನಿರ್ಧಾರ ಮಾಡಿದನು. ಒಂದು ವರ್ಷ ಕಳೆದಾಗ ಈ ಪ್ರಪಂಚ ಹೇಗೆ ಎನ್ನುವುದನ್ನು ತುಂಬಾ ಚೆನ್ನಾಗಿ ಅರಿತನು. ಹಳ್ಳಿಯವರು ಅವನನ್ನು ಕೇವಲ ಕೆಲಸಕ್ಕಾಗಿ ಬಳಸಿಕೊಂಡು ಊಟ ತಿಂಡಿಯ ಸಾಮಾನುಗಳನ್ನು ಮಾತ್ರ ಕೊಡುತ್ತಿದ್ದರು. ಈಗ ಪರಿಮಳಳಿಗೆ 5 ವರ್ಷವಾಗಿದ್ದು ತನ್ನ ತಂಗಿಯನ್ನು ಚೆನ್ನಾಗಿ ಓದಿಸಿ ಅವಳಿಗೆ ಒಂದು ಒಳ್ಳೆಯ ಜೀವನವನ್ನು ಕಲ್ಪಿಸಿಕೊಡಬೇಕೆಂಬುದು ಅವನ ಮಹದಾಸೆಯಾಗಿತ್ತು. ಈಗ ಅರ್ಜುನನಿಗೆ ತನ್ನ ತಂಗಿ ಪರಿಮಳಳ ಭವಿಷ್ಯದ ಬಗ್ಗೆ ಚಿಂತೆ ಕಾಡಿತ್ತು. ಒಂದು ದಿನ ಅವನು ತನ್ನ ನೆರೆಮನೆಯವರಲ್ಲಿ ಹೇಳಿದನು. ನೀವು ನನಗೆ ಊಟ ಕೊಡುವುದರ ಜೊತೆಗೆ ನನ್ನ ತಂಗಿ ಪರಿಮಳಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸಿ. ಬೇಕಾದರೆ ನಾನು ನಿಮ್ಮ ಮನೆಯಲ್ಲಿ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡುತ್ತೇನೆ. ಆದರೆ ನನ್ನ ತಂಗಿಗೆ ಮಾತ್ರ ಓದುವ ಅವಕಾಶವನ್ನು ಕಲ್ಪಿಸಿಕೊಡಿ. ಆದರೆ ಪಕ್ಕದ ಮನೆಯವರು ಅವನ ಮಾತನ್ನು ತಳ್ಳಿಹಾಕಿದರು. ನಿನ್ನ ತಂಗಿಯ ಓದಿನ ಖರ್ಚನ್ನು ನೋಡಿಕೊಳ್ಳಲು ಸಾಧ್ಯವಿಲ್ಲವೆಂದು ಅವರು ತಿರಸ್ಕರಿಸಿದರು. ಅವರ ಮಾತಿನಿಂದ ಅರ್ಜುನನಿಗೆ ತುಂಬಾ ನಿರಾಸೆಯಾಯಿತು. ಅವನು ಯೋಚಿಸಿದನು, ಒಂದು ವೇಳೆ ನಾನು ಇಲ್ಲೇ ಇದ್ದರೆ ನನ್ನ ತಂಗಿಯ ಜೀವನ ಅಂಧಕಾರದಲ್ಲಿ ಮುಳುಗುವುದು. ನಾನು ಇಲ್ಲಿಂದ ಹೊರಹೋಗಿ ನನ್ನ ತಂಗಿಗಾಗಿ ಕಷ್ಟಪಟ್ಟು ಅವಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಬೇಕು ಎಂದುಕೊಂಡು ಅವನು ಒಂದು ದೊಡ್ಡ ಹೆಜ್ಜೆಯನ್ನು ಇಡುವ ನಿರ್ಧಾರ ಮಾಡಿದನು. ಒಂದು ರಾತ್ರಿ ಅವನು ಪರಿಯನ್ನು ಕರೆದುಕೊಂಡು ಹಳ್ಳಿಯನ್ನು ಬಿಟ್ಟು ಹೊರಟು ಹೋದನು. ಹತ್ತಿರದ ರೈಲ್ವೆ ಸ್ಟೇಷನ್ಗೆ ಬಂದು ಟ್ರೈನ್ನಲ್ಲಿ ಕುಳಿತುಕೊಂಡನು. ಆ ಟ್ರೈನ್ ಎಲ್ಲಿಗೆ ಹೋಗುತ್ತದೆ ಎಂದು ಕೂಡ ಅವನಿಗೆ ಗೊತ್ತಿರಲಿಲ್ಲ. ಅರ್ಜುನನಿಗೆ ಕೇವಲ ಇಷ್ಟು ಮಾತ್ರ ಗೊತ್ತಿತ್ತು, ನಾನು ಈ ಊರನ್ನು ಬಿಟ್ಟು ಹೋಗಬೇಕು, ಬೇರೆ ಕಡೆ ಹೋಗಿ ತುಂಬಾ ಕಷ್ಟಪಟ್ಟು ನನ್ನ ತಂಗಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವುದು. ಟ್ರೈನ್ನಲ್ಲಿ ಕುಳಿತು ತನ್ನ ತಂಗಿಯ ಭವಿಷ್ಯದ ಕನಸಿನಲ್ಲಿ ತೇಲಿ ಹೋದನು. ಹೀಗೆ ಅವನು ತನ್ನ ತಂಗಿ ಪರಿಯನ್ನು ಕರೆದುಕೊಂಡು ಮೊದಲ ಬಾರಿಗೆ ಒಂದು ದೊಡ್ಡ ಪಟ್ಟಣದ ರೈಲ್ವೆ ಸ್ಟೇಷನ್ಗೆ ಬಂದು ಇಳಿದನು. ಸುತ್ತಲಿನ ಜನನಿಬಿಡತೆಯನ್ನು ನೋಡಿ ಅವನು ದಂಗಾಗಿ ಹೋದನು. ಪಟ್ಟಣದ ಬಿಡುವಿಲ್ಲದ ಜೀವನ, ಪ್ರತಿಯೊಬ್ಬರೂ ಕೆಲಸದಲ್ಲಿ ಬ್ಯುಸಿಯಾಗಿರುವುದು, ಇದನ್ನೆಲ್ಲ ನೋಡಿ ಅವನು ಅಚ್ಚರಿಗೊಂಡನು. ಇಷ್ಟೆಲ್ಲ ಜನರನ್ನು ಒಂದೇ ಕಡೆ ನೋಡಿ ಅವನ ಹೃದಯ ಬಡಿದುಕೊಳ್ಳತೊಡಗಿತ್ತು. ಆನಂತರ ಅವನಿಗೆ ತನ್ನ ತಂಗಿಯ ಜವಾಬ್ದಾರಿಯನ್ನು ನಿಭಾಯಿಸಬೇಕು ಎನ್ನುವುದು ನೆನಪಾಯಿತು. ಆಗ ಅವನ ತಂಗಿ ಮುಗ್ಧತೆಯಿಂದ ಹೇಳಿದಳು, ಅಣ್ಣ, ನನಗೆ ಹಸಿವಾಗುತ್ತಿದೆ. ತಕ್ಷಣ ಅರ್ಜುನನಿಗೆ ನೆನಪಾಯಿತು, ನಾವು ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಎಂದುಕೊಂಡು ತನ್ನ ತಂಗಿಗೆ ಆಶ್ವಾಸನೆ ನೀಡುತ್ತಾ ಹೇಳಿದನು, ನೀನು ಇಲ್ಲೇ ಕುಳಿತುಕೋ, ನಾನು ನಿನಗಾಗಿ ತಿನ್ನಲು ಏನಾದರೂ ತರುತ್ತೇನೆ ಎಂದನು. ಆದರೆ ಅವನ ಬಳಿ ಹಣವಿರಲಿಲ್ಲ. ಅವನು ಆ ಕಡೆ ಈ ಕಡೆ ನೋಡಿದನು. ಆಗ ಅಲ್ಲಿರುವ ಕೆಲವು ಜನರ ಬಳಿ ಹೋಗಿ ಸಹಾಯಕ್ಕಾಗಿ ಬೇಡಿಕೊಂಡನು. ಆದರೆ ಪ್ರತಿಯೊಬ್ಬರೂ ತಮ್ಮ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದರು. ಯಾರೂ ಇವನ ಕಡೆಗೆ ಲಕ್ಷ್ಯ ಕೊಡಲಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅರ್ಜುನನು ಸುಸ್ತಾಗಿ ಪಕ್ಕದ ಒಂದು ಬೆಂಚಿನಲ್ಲಿ ಕುಳಿತುಕೊಂಡನು. ಆದರೆ ಅವನು ಸೋಲೊಪ್ಪಿಕೊಳ್ಳಲಿಲ್ಲ. ತಕ್ಷಣ ಅವನು ತನ್ನ ತಂಗಿಯ ಕಡೆಗೆ ನೋಡುತ್ತಾ ಹೇಳಿದನು, ನಾನು ಯಾವುದಾದರೂ ಕೆಲಸ ಮಾಡುತ್ತೇನೆ, ಆದರೆ ನನ್ನ ತಂಗಿ ಪರಿ ಉಪವಾಸವಿರಲು ಬಿಡುವುದಿಲ್ಲ. ಮತ್ತೆ ಅವನು ಊಟಕ್ಕಾಗಿ ಎಲ್ಲರಲ್ಲೂ ಹಣ ಕೇಳತೊಡಗಿದನು.
ಆದರೆ ಯಾರೂ ಅವನಿಗೆ ಹಣ ಕೊಡಲಿಲ್ಲ. ಅವನಿಗೆ ಧಮಕಿ ಹಾಕಿ ಅವನನ್ನು ಓಡಿಸಿ ಹೇಳುತ್ತಿದ್ದರು, ಭಿಕ್ಷೆ ಬೇಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ ಎಂದಾಗ ಅರ್ಜುನ್ ಅವರ ಮಾತನ್ನು ಕೇಳಿ ಸಪ್ಪೆ ಮೋರೆ ಮಾಡಿಕೊಂಡು ತಂಗಿಯ ಬಳಿ ಬಂದು ಕುಳಿತುಕೊಂಡನು. ಆಗ ಸ್ಟೇಷನ್ನಲ್ಲಿ ಕೆಲಸ ಮಾಡುತ್ತಿದ್ದ ವಯಸ್ಸಾದ ಒಬ್ಬಳು ಮಹಿಳೆ ಇವರನ್ನು ನೋಡಿದರು. ಇವರ ಪರಿಸ್ಥಿತಿ ನೋಡಿ ಅವಳಿಗೆ ಎಲ್ಲವೂ ಅರ್ಥವಾಯಿತು. ಅವರ ಬಳಿ ಬಂದು ಅರ್ಜುನ್ನಲ್ಲಿ ಕೇಳಿದರು, ಮಗ, ನೀವು ಇಲ್ಲಿಗೆ ಏಕೆ ಬಂದಿದ್ದೀರಿ? ನಿಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ? ಆಗ ಅರ್ಜುನ್ ಆ ಮಹಿಳೆಗೆ ಹೇಳಿದ, ಅಮ್ಮ, ನನ್ನ ತಂಗಿಗೆ ತುಂಬ ಹಸಿವಾಗಿದೆ. ಒಂದು ವೇಳೆ ನಿಮ್ಮ ಬಳಿ ಯಾವುದಾದರೂ ಕೆಲಸವಿದ್ದರೆ ನಾನು ಮಾಡುತ್ತೇನೆ. ಮೊದಲು ನನ್ನ ತಂಗಿಗೆ ಏನಾದರೂ ತಿನ್ನಲು ಕೊಡಿ. ಆಗ ವಯಸ್ಸಾದ ಮಹಿಳೆ ಹೇಳಿದರು, ಮಗ, ಏನೂ ತೊಂದರೆ ಇಲ್ಲ. ನಾನು ನಿಮಗೆ ಊಟ ಕೊಡುತ್ತೇನೆ ಮತ್ತು ನಿಮ್ಮ ಜೀವನದ ಒಳಿತಿಗಾಗಿ ನಿಮ್ಮನ್ನು ಒಂದು ಜಾಗಕ್ಕೆ ಕಳುಹಿಸಿಕೊಡುತ್ತೇನೆ ಎಂದು ಹೇಳಿ ಆ ವಯಸ್ಸಾದ ಮಹಿಳೆ ಹತ್ತಿರದ ಅಂಗಡಿಗೆ ಹೋಗಿ ಅಲ್ಲಿಂದ ಅವರಿಗೆ ತಿನ್ನಲು ತಿಂಡಿಯನ್ನು ತೆಗೆದುಕೊಂಡು ಬಂದರು. ಮಕ್ಕಳನ್ನು ಕುಳ್ಳಿರಿಸಿ ತಿನ್ನಿಸಿದಳು. ಈಗ ಅರ್ಜುನ್ ಮತ್ತು ಅವನ ತಂಗಿ ಇಬ್ಬರೂ ಖುಷಿ ಖುಷಿಯಿಂದ ಊಟ ಮಾಡಿದರು. ಅವರು ಊಟ ಮಾಡುತ್ತಿರುವುದನ್ನು ನೋಡಿ ಆ ವಯಸ್ಸಾದ ಮಹಿಳೆಯ ಕಣ್ಣಿನಲ್ಲಿ ಕೂಡ ನೀರು ಬಂದಿತ್ತು. ಇದಾದ ಮೇಲೆ ಆ ಮಹಿಳೆ ಎದ್ದು ನಿಂತು ಸ್ವಲ್ಪ ದೂರಕ್ಕೆ ಹೋಗಿ ತನ್ನ ಬಳಿ ಇರುವ ಫೋನನ್ನು ಎತ್ತಿಕೊಂಡು ಒಂದು ಮಹಿಳೆಗೆ ಕಾಲ್ ಮಾಡಿದರು. ಆ ಮಹಿಳೆಯ ಹೆಸರು ಸಾಕ್ಷಿಯಾಗಿತ್ತು. ಸಾಕ್ಷಿ ಒಬ್ಬಳು ಸೋಷಿಯಲ್ ವರ್ಕರ್ ಆಗಿದ್ದರು. ಅವಳ ಬಳಿ ತುಂಬ ಹಣವಿತ್ತು. ಆದರೆ ಅವಳಿಗೆ ಮದುವೆಯಾಗಿರಲಿಲ್ಲ. ಅವರು ಇದೇ ರೀತಿ ಅನಾಥ ಮಕ್ಕಳನ್ನು ತನ್ನ ಬಳಿ ಇಟ್ಟುಕೊಂಡು ಅವರನ್ನು ಸಾಕಿ ಸಲಹಿ ದೊಡ್ಡವರನ್ನಾಗಿ ಮಾಡುತ್ತಿದ್ದರು. ಈಗ ಆ ಮಹಿಳೆ ಸಾಕ್ಷಿಯವರಿಗೆ ಫೋನಿನಲ್ಲಿ ಹೇಳಿದರು, ಮಕ್ಕಳು ತುಂಬ ಚಿಂತೆಗೊಳಗಾಗಿದ್ದಾರೆ. ನೀವು ಇಲ್ಲಿಗೆ ಬಂದು ಮಕ್ಕಳನ್ನು ನಿಮ್ಮ ಜೊತೆ ಕರೆದುಕೊಂಡು ಹೋಗಿ ನಿಮ್ಮ ಜೊತೆಗೆ ಇಟ್ಟುಕೊಳ್ಳಿ ಎಂದರು. ಏಕೆಂದರೆ ಸಾಕ್ಷಿಯು ಈ ವಯಸ್ಸಾದ ಮಹಿಳೆಗೆ ಮೊದಲೇ ಹೇಳಿಟ್ಟಿದ್ದಳು, ಒಂದು ವೇಳೆ ಯಾರಾದರೂ ಅನಾಥ ಮಕ್ಕಳು ಇಲ್ಲಿ ಕಂಡು ಬಂದರೆ ಅವರನ್ನು ನನ್ನ ಬಳಿ ಕರೆದುಕೊಂಡು ಬನ್ನಿ, ನಾನು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು. ಸ್ವಲ್ಪ ಹೊತ್ತಿನಲ್ಲಿ ಸಾಕ್ಷಿ ಮೇಡಮ್ ಕೂಡ ಅಲ್ಲಿಗೆ ಬಂದು ತಲುಪಿದರು ಮತ್ತು ಮಕ್ಕಳನ್ನು ತಮ್ಮ ಜೊತೆ ಕರೆದುಕೊಂಡು ಹೊರಟರು. ಈಗ ಅರ್ಜುನನ ತಲೆಯಲ್ಲಿ ಹಲವಾರು ಯೋಚನೆಗಳು ಮೂಡಿದವು. ಏಕೆಂದರೆ ಅವನು ಈ ಹಿಂದೆ ಸಿಟಿ ಜನರ ಬಗ್ಗೆ ಏನೇನೋ ವಿಷಯವನ್ನು ಕೇಳಿ ತಿಳಿದುಕೊಂಡಿದ್ದನು. ಇದರಿಂದಾಗಿ ಅವನಿಗೆ ಸ್ವಲ್ಪ ಗಾಬರಿಯಾದಂತಾಯಿತು. ತಕ್ಷಣ ಅವನು ಸಾಕ್ಷಿ ಮೇಡಮ್ಗೆ ಹೇಳಿದನು, ಮೇಡಮ್, ನಮ್ಮನ್ನು ಕರೆದುಕೊಂಡು ಹೋಗಿ ಏನು ಮಾಡುತ್ತೀರಿ? ನಮ್ಮ ಜೊತೆ ಕೆಟ್ಟ ವ್ಯವಹಾರವನ್ನು ಮಾಡುತ್ತಿಲ್ಲ ತಾನೇ? ಅವನ ಮಾತು ಕೇಳಿ ಸಾಕ್ಷಿ ಮೇಡಮ್ ನಗುತ್ತಾ ಹೇಳಿದರು, ಮಗ, ಹಾಗೇನೂ ಆಗುವುದಿಲ್ಲ. ನಾನು ಈ ಪಟ್ಟಣದಲ್ಲಿರುವ ಇನ್ನೂ ಅನೇಕ ಅನಾಥ ಮಕ್ಕಳನ್ನು ನನ್ನ ಜೊತೆ ಇಟ್ಟುಕೊಂಡು ಬೆಳೆಸುತ್ತಿದ್ದೇನೆ. ಅವರಿಗೆ ಓದು ಬರಹವನ್ನು ಕೂಡ ಕಲಿಸುತ್ತಿದ್ದೇನೆ. ಅವರಿಗೆ ಊಟ ತಿಂಡಿ, ಅವರ ಖರ್ಚು ವೆಚ್ಚವನ್ನು ಸಹ ನಾನೇ ನೋಡಿಕೊಳ್ಳುತ್ತೇನೆ. ಇದನ್ನು ಕೇಳಿ ಅರ್ಜುನನಿಗೆ ಸ್ವಲ್ಪ ಸಮಾಧಾನವಾಯಿತು. ಇದಾದ ಮೇಲೆ ಸಾಕ್ಷಿ ಮೇಡಮ್ ಅವರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಇವರಂತೆ ಇನ್ನೂ 10-12 ಮಕ್ಕಳು ಸಾಕ್ಷಿ ಮೇಡಮ್ ಅವರ ಮನೆಯಲ್ಲಿದ್ದರು. ಸಾಕ್ಷಿ ಮೇಡಮ್ ಉಳಿದ ಮಕ್ಕಳ ಹಾಗೆ ಇವರನ್ನು ಕೂಡ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಮತ್ತು ಸಾಕ್ಷಿ ಮೇಡಮ್ ಅವರಿಬ್ಬರನ್ನು ಸ್ಕೂಲಿಗೆ ಸೇರಿಸಬೇಕೆಂದುಕೊಂಡರು. ಆಗ ಅರ್ಜುನ್ ತಿರಸ್ಕರಿಸುತ್ತಾ ಹೇಳಿದನು, ಮೇಡಮ್, ಈ ಓದು ಬರಹ ಎಲ್ಲವೂ ನನಗೆ ತಲೆಗೆ ಹತ್ತುವುದಿಲ್ಲ. ಅದಕ್ಕೆ ಸಾಕ್ಷಿ ಮೇಡಮ್ ಕೇಳಿದರು, ಮಗ ಹೇಗೆ ನಿನಗೆ ತಲೆಗೆ ಹತ್ತುವುದಿಲ್ಲ ಎಂದಾಗ ಅರ್ಜುನ್ ಹೇಳಿದ, ಮೇಡಮ್, ಜೀವನದಲ್ಲಿ ನಾನು ತುಂಬ ಕಷ್ಟವನ್ನು ಅನುಭವಿಸಿದ್ದೇನೆ. ಇದೆಲ್ಲವನ್ನು ನಾನು ಅನುಭವಿಸಿದ ಮೇಲೆ ನನಗೆ ಓದು ಬರಹದಲ್ಲಿ ಸ್ವಲ್ಪವೂ ಆಸಕ್ತಿ ಇಲ್ಲ. ಏಕೆಂದರೆ ನಾನು ಈ ಪ್ರಪಂಚವನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಒಂದು ವೇಳೆ ನಮ್ಮ ಬಳಿ ಹಣವಿದ್ದರೆ ಎಲ್ಲವೂ ಇರುತ್ತದೆ, ಹಣವಿಲ್ಲದಿದ್ದರೆ ಏನೇನೂ ಇಲ್ಲ. ಆಗ ಸಾಕ್ಷಿ ಮೇಡಮ್ ಅವನಿಗೆ ತಿಳಿ ಹೇಳಿದರು, ಮಗ, ನೀನು ತಿಳಿದುಕೊಂಡಿರುವ ಹಾಗೆ ಹಣವೇ ಎಲ್ಲವೂ ಅಲ್ಲ. ನೀನು ಆ ರೀತಿ ಯೋಚಿಸಬೇಡ. ನನ್ನ ಬಳಿ ತುಂಬ ಹಣವಿದೆ, ಆದರೂ ಆ ಹಣ ನನಗೆ ಸ್ವಲ್ಪ ಇಷ್ಟವಾಗುವುದಿಲ್ಲ. ನನಗಂತೂ ಬೇರೆಯವರ ಸೇವೆ ಮಾಡುವುದೆಂದರೆ ತುಂಬ ಇಷ್ಟ ಮತ್ತು ನಾನು ಅದೇ ಕೆಲಸವನ್ನು ಮಾಡುತ್ತಿದ್ದೇನೆ. ಆದರೆ ಅರ್ಜುನನಿಗೆ ಒಂದು ಅರ್ಥವಾಗುವುದಿಲ್ಲ. ಅವರಿಗೆ ಹೇಳಿದ, ಮೇಡಮ್, ನೀವು ನನ್ನ ತಂಗಿಗೆ ಓದಿಸಿ. ನನ್ನ ತಂಗಿಗೆ ಓದಿಸಿದರೆ ನನಗೂ ಕೂಡ ಓದಿಸಿದಂತೆ ಎಂದು ಭಾವಿಸುತ್ತೇನೆ. ನನ್ನ ತಂಗಿ ಓದಿ ಒಂದು ಹಂತಕ್ಕೆ ತಲುಪಿದರೆ ಆಗ ನಾನು ಧನ್ಯನಾಗುತ್ತೇನೆ. ಇದರ ಬದಲಾಗಿ ನಿಮಗೆ ಇಷ್ಟವೆಂದರೆ ನೀವು ನನ್ನಿಂದ ಕೆಲಸವನ್ನು ಮಾಡಿಸಿಕೊಳ್ಳಿ. ಅರ್ಜುನನ ಮಾತು ಕೇಳಿ ಸಾಕ್ಷಿ ಮೇಡಮ್ ನಗತೊಡಗಿದರು ಮತ್ತು ತಕ್ಷಣ ಅರ್ಜುನ್ನನ್ನು ಅಪ್ಪಿಕೊಂಡು ಹೇಳಿದರು, ಮಗ, ನಿನಗೆ ಓದಲು ಬರೆಯಲು ಮನಸ್ಸಿಲ್ಲ ಎಂದಾದರೆ ನಿನಗೆ ಇಷ್ಟ ಬಂದಂತೆ ಮಾಡು. ಹೇಗಿದ್ದರೂ ನಿನ್ನಲ್ಲಿ ಅಗಾಧ ಬುದ್ಧಿಶಕ್ತಿ ಇದೆ. ಮೊದಲೇ ಜೀವನದ ಪಾಠ ನೀನು ಕಲಿತಿದ್ದೀಯ. ನೀನು ಚಿಕ್ಕ ಪುಟ್ಟ ವ್ಯವಹಾರವನ್ನು ಆರಾಮಾಗಿ ಮಾಡುತ್ತೀಯ ಮತ್ತು ನಿನ್ನ ಜೀವನವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತೀಯ. ನಿನ್ನ ಜೀವನದಲ್ಲಿ ನೀನು ನಿನಗೆ ಇಷ್ಟ ಬಂದಂತೆ ಕೆಲಸ ಮಾಡಬಹುದು. ನನಗೆ ನಿನ್ನಿಂದ ಕೆಲಸ ಮಾಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದರು. ಆದರೂ ಅರ್ಜುನ್ ಸಾಕ್ಷಿ ಮೇಡಮ್ ಅವರ ಕೆಲಸದಲ್ಲಿ ಇವರಿಗೆ ಸಹಾಯ ಮಾಡುತ್ತಿದ್ದ. ಸಾಕ್ಷಿ ಮೇಡಮ್ ಸಹಾಯ ಮಾಡುವುದು ಬೇಡವೆಂದು ಎಷ್ಟೇ ಬಾರಿ ಹೇಳಿದರೂ ಅರ್ಜುನ್ ಕೇಳುತ್ತಿರಲಿಲ್ಲ. ನಾನು ಇಲ್ಲಿ ಊಟ ಮಾಡುತ್ತಿದ್ದೇನೆ ಅಂದ ಮೇಲೆ ನಾನು ಕೆಲಸ ಮಾಡಲೇಬೇಕು. ನಾನು ಇಲ್ಲಿ ಊಟ ಮಾಡುತ್ತಿದ್ದರೂ ಕೆಲಸ ಮಾಡುತ್ತಿಲ್ಲ ಎಂದಾದರೆ ಮುಂದೆ ನಮಗೆ ಒಳ್ಳೆಯದಾಗುವುದಿಲ್ಲ. ಏಕೆಂದರೆ ಮನುಷ್ಯ ಅವನಿಂದ ಎಷ್ಟು ಕೆಲಸ ಮಾಡಲು ಸಾಧ್ಯವೋ ಅಷ್ಟು ಕೆಲಸ ಮಾಡಲೇಬೇಕು ಎನ್ನುತ್ತಿದ್ದ. ಈ ಹುಡುಗ ಜೀವನದಲ್ಲಿ ತುಂಬ ಪಾಠ ಕಲಿತಿದ್ದಾನೆ ಮತ್ತು ತುಂಬ ಅನುಭವ ಪಡೆದುಕೊಂಡಿದ್ದಾನೆ ಎಂದು ಈಗ ಸಾಕ್ಷಿ ಮೇಡಮ್ ಅವರಿಗೆ ಅರ್ಥವಾಗಿತ್ತು. ಹೀಗೆ ಸಮಯ ಕಳೆಯತೊಡಗಿತ್ತು. ಜೊತೆಯಲ್ಲಿ ಅವನ ತಂಗಿಯ ಸ್ಕೂಲಿನ ಎಜುಕೇಷನ್ ಸಹ ಕಂಪ್ಲೀಟ್ ಆಯಿತು. ಅವನ ತಂಗಿ ಒಳ್ಳೆಯ ಅಂಕವನ್ನು ಪಡೆದು 12ನೇ ತರಗತಿಯಲ್ಲಿ ಪಾಸ್ ಆಗಿದ್ದಳು. ಇದಾದ ಮೇಲೆ ಅವಳು ತನ್ನ ಅಣ್ಣನ ಬಳಿ ಬಂದಳು ಮತ್ತು ಅಲ್ಲೇ ಪಕ್ಕದಲ್ಲಿ ಸಾಕ್ಷಿ ಮೇಡಮ್ ಕೂಡ ಕುಳಿತಿದ್ದರು. ಆಗ ಪರಿ ಅಣ್ಣನಿಗೆ ಹೇಳಿದಳು, ಅಣ್ಣ, ನಾನು 12ನೇ ತರಗತಿಯನ್ನು ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ಪಾಸ್ ಮಾಡಿದ್ದೇನೆ. ಈಗ ಹೇಳಿ, ನಾನು ಮುಂದೆ ಏನು ಮಾಡಬೇಕು? ಆಗ ಅರ್ಜುನ್ ಹೇಳಿದ, ಪರಿ, ನಿನಗೆ ಯಾವುದು ಇಷ್ಟವೋ ಅದನ್ನೇ ಮಾಡು. ಇದರಲ್ಲಿ ನನ್ನನ್ನು ಕೇಳುವುದೇನಿದೆ? ಆಗ ಪರಿ ಹೇಳಿದಳು, ನಾನು ಜೀವನದಲ್ಲಿ ಈ ಮಟ್ಟಕ್ಕೆ ಬರಲು ನೀವೇ ಕಾರಣವೆಂದ ಮೇಲೆ ನನ್ನ ಜೀವನದ ಎಲ್ಲ ಹಕ್ಕು ನಿಮಗೆ ಸಂಬಂಧಪಟ್ಟದ್ದಾಗಿದೆ. ಆಗ ಅರ್ಜುನ್ ಸಾಕ್ಷಿ ಮೇಡಮ್ ಕಡೆ ನೋಡಿ ಹೇಳಿದ, ಮೇಡಮ್, ಈಗ ನೀವೇ ಹೇಳಿ, ನನ್ನ ತಂಗಿ ಮುಂದೇನು ಮಾಡಬೇಕು? ಆಗ ಸಾಕ್ಷಿ ಮೇಡಮ್ ಸ್ವಲ್ಪ ಹೊತ್ತು ಯೋಚಿಸಿ ಹೇಳಿದರು, ಒಂದು ವೇಳೆ ನೀನು ಒಳ್ಳೆಯ ಡಾಕ್ಟರ್ ಆದರೆ ಸಮಾಜದಲ್ಲಿ ಇನ್ನೂ ಒಳ್ಳೆಯ ಸೇವೆಯನ್ನು ಮಾಡಬಹುದು ಮತ್ತು ತುಂಬ ಚೆನ್ನಾಗಿ ನಿನ್ನ ಜೀವನವನ್ನು ಕೂಡ ನಡೆಸಬಹುದು ಎಂದು.
ನಂತರ ಪರಿ ಡಾಕ್ಟರ್ ಕೋರ್ಸ್ಗೆ ಜಾಯಿನ್ ಆಗಲು ರೆಡಿಯಾದಳು. ಸಾಕ್ಷಿ ಮೇಡಮ್ ಅವರು ಅವಳನ್ನು ಬೇರೆ ಪಟ್ಟಣಕ್ಕೆ ಓದಿಸಲು ಕಳುಹಿಸಿಕೊಟ್ಟರು. ಏಕೆಂದರೆ MBBS ಮಾಡಲು ಈ ಪಟ್ಟಣದಲ್ಲಿ ಕಾಲೇಜ್ ಇರಲಿಲ್ಲ. ಮತ್ತೊಂದು ಸಿಟಿಯಲ್ಲಿ ಒಂದು ಇನ್ಸ್ಟಿಟ್ಯೂಟ್ ಇತ್ತು. ಅದನ್ನು ನೆನೆಸಿಕೊಂಡು ಅರ್ಜುನ್ನಲ್ಲಿ ಹೇಳಿದರು, ನೀನು ಕೂಡ ಅವಳ ಜೊತೆ ಆ ಪಟ್ಟಣಕ್ಕೆ ಹೋಗಬೇಕು ಮತ್ತು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಹಣದ ವಿಚಾರ ಏನೇ ಇದ್ದರೂ ಅದನ್ನು ನನಗೆ ಬಿಡು. ನಿನಗೆ ಎಷ್ಟು ಹಣ ಬೇಕೋ ನಾನು ಅದನ್ನು ಇಲ್ಲಿಂದ ಕಳುಹಿಸಿಕೊಡುತ್ತೇನೆ. ನೀನು ಅಲ್ಲಿ ನಿನ್ನ ತಂಗಿಯನ್ನು ಚೆನ್ನಾಗಿ ನೋಡಿಕೊಂಡು ಡಾಕ್ಟರ್ ಓದಲು ಸಹಾಯ ಮಾಡು. ನಂತರ ಅರ್ಜುನ್ ಸಾಕ್ಷಿ ಮೇಡಮ್ ಅವರ ಮಾತಿನಂತೆ ತನ್ನ ತಂಗಿಯನ್ನು ಕರೆದುಕೊಂಡು ಮತ್ತೊಂದು ಸಿಟಿಗೆ ಬಂದು ತಲುಪಿದನು. ಈ ಮೊದಲೇ ಸಾಕ್ಷಿ ಮೇಡಮ್ ಕಾಲೇಜಿನಲ್ಲಿ ಪರಿಮಳಗೆ MBBS admission ಮಾಡಿಸಿದ್ದರು. ಈಗ ಅರ್ಜುನ್ ಯೋಚಿಸಿದನು, ಸಾಕ್ಷಿ ಮೇಡಮ್ ಅವರು ನಮಗಾಗಿ ತುಂಬ ಸಹಾಯ ಮಾಡಿದ್ದಾರೆ, ಮುಂದೆಯೂ ನಾನು ಅವರಿಗೆ ತೊಂದರೆ ಕೊಡಬಾರದು ಎಂದುಕೊಂಡ. ಏಕೆಂದರೆ ಈಗ ಅರ್ಜುನ್ಗೆ 22 ವರ್ಷವಾಗಿತ್ತು. ನನ್ನ ತಂಗಿಯ ವಿದ್ಯಾಭ್ಯಾಸದ ಖರ್ಚು ವೆಚ್ಚವನ್ನು ಕಷ್ಟಪಟ್ಟು ದುಡಿದು ನಾನೇ ನೋಡಿಕೊಳ್ಳಬೇಕು ಎಂದುಕೊಳ್ಳುತ್ತಿದ್ದ. ಇದಾದ ಮೇಲೆ ಅರ್ಜುನನು ತುಂಬ ಕಷ್ಟಪಡತೊಡಗಿದ. ಪರಿ ಕಾಲೇಜಿಗೆ ಹೋಗುತ್ತಿದ್ದಳು. ಇದೇ ರೀತಿಯಲ್ಲಿ ಸಮಯ ಕಳೆಯತೊಡಗಿತ್ತು. ಜೊತೆ ಜೊತೆಗೆ ಪರಿಮಳ ಒಬ್ಬ ಒಳ್ಳೆಯ ಡಾಕ್ಟರ್ ಆದಳು. ಅವಳು ಡಾಕ್ಟರ್ ಆಗುತ್ತಿದ್ದಂತೆ ತನ್ನ ಅಣ್ಣನಿಗೆ ಹೇಳಿದಳು, ಅಣ್ಣ ಈಗೇನು ಮಾಡಬೇಕು ಎಂದಾಗ ಅರ್ಜುನ್ ತಂಗಿಯ ಕಡೆಗೆ ನೋಡಿ ಹೇಳಿದನು, ಪರಿ ಈಗೇನು ಮಾಡುವುದಿಲ್ಲ, ನಿನಗೆ ಮದುವೆ ಮಾಡೋದು ಬಾಕಿ ಇದೆ. ಅದಾದ ಮೇಲೆ ನಾನು ನಿನ್ನ ಜವಾಬ್ದಾರಿಯಿಂದ ಮುಕ್ತನಾಗುತ್ತೇನೆ. ಅವನ ಮಾತು ಕೇಳಿ ಪರಿ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಇಲ್ಲಿಯವರೆಗೂ ಅರ್ಜುನ್ ತುಂಬ ಕಷ್ಟಪಟ್ಟು ದುಡಿಯುತ್ತಿದ್ದ ಮತ್ತು ಈಗ ಅವನೊಬ್ಬ ಚಿಕ್ಕ ವ್ಯಾಪಾರಿಯಾಗಿದ್ದ ಮತ್ತು ತನ್ನ ಕುಟುಂಬವನ್ನು ಸಹ ತುಂಬ ಚೆನ್ನಾಗಿ ನಡೆಸಿಕೊಂಡು ಹೋಗುತ್ತಿದ್ದ. ನಂತರ ಪರಿಯ ಮದುವೆಯನ್ನು ಫಿಕ್ಸ್ ಮಾಡಿದ ಮತ್ತು ತನ್ನ ತಂಗಿಯ ಮದುವೆ ಕಾರ್ಡ್ ಪ್ರಿಂಟ್ ಮಾಡಲು ಪ್ರೆಸ್ಗೆ ಹೋದಾಗ ಅಪ್ಪ ಅಮ್ಮನ ಹೆಸರೇನು ಎಂದು ಕೇಳಿದರು. ತಕ್ಷಣ ಅವನಿಗೆ ತನ್ನ ಅಪ್ಪ ಅಮ್ಮನ ಹೆಸರಿನ ಬದಲು ಸಾಕ್ಷಿ ಮೇಡಮ್ ಅವರ ನೆನಪಾಯಿತು. ಏಕೆಂದರೆ ಸಾಕ್ಷಿ ಮೇಡಮ್ ಅವರು ಅಣ್ಣ ತಂಗಿಯ ಜೀವನ ಸಫಲವಾಗುವುದರಲ್ಲಿ ಒಂದು ಮಹತ್ವಪೂರ್ಣ ಪಾತ್ರವನ್ನು ವಹಿಸಿದ್ದರು. ಅರ್ಜುನ್ ಸಾಕ್ಷಿ ಮೇಡಮ್ ಅವರಿಗೆ ತನ್ನ ಅಮ್ಮನ ಸ್ಥಾನವನ್ನು ನೀಡಿದನು. ಒಂದು ವೇಳೆ ಸಾಕ್ಷಿ ಮೇಡಮ್ ಇಲ್ಲದಿದ್ದರೆ ನನ್ನ ತಂಗಿ ಇಷ್ಟೊಂದು ದೊಡ್ಡ ಡಾಕ್ಟರ್ ಆಗುತ್ತಿರಲಿಲ್ಲ ಎಂದುಕೊಳ್ಳುತ್ತಾ ಅರ್ಜುನನು ಕಾರ್ಡ್ ಪ್ರಿಂಟ್ ಮಾಡುವುದನ್ನು ಕ್ಯಾನ್ಸಲ್ ಮಾಡಿ ಒಂದು ಒಳ್ಳೆಯ ಡಿಸೈನನ್ನು ಆಯ್ಕೆ ಮಾಡಿಕೊಂಡು ಸೀದಾ ಸಾಕ್ಷಿ ಮೇಡಮ್ ಅವರ ಮನೆಗೆ ಬಂದನು. ಅವನಿರುವ ಜಾಗದಿಂದ ಸಾಕ್ಷಿ ಮೇಡಮ್ ಅವರ ಮನೆಗೆ ಬಂದು ತಲುಪಲು 3-4 ಗಂಟೆಯ ಸಮಯ ಹಿಡಿಯುತ್ತಿತ್ತು. ಅಲ್ಲಿಗೆ ಬಂದ ತಕ್ಷಣ ತಾನು ಅಲ್ಲಿ ತನ್ನ ತಂಗಿಯ ಜೊತೆ ಕಳೆದ ಬಾಲ್ಯದ ಜೀವನವನ್ನು ನೆನಪು ಮಾಡಿಕೊಂಡನು. ನಂತರ ಕಾಲಿಂಗ್ ಬೆಲ್ ಬಾರಿಸಿದನು. ಆದರೆ ಯಾರೂ ಬಾಗಿಲನ್ನು ತೆರೆಯಲಿಲ್ಲ. ಇದಾದ ಮೇಲೆ ಅರ್ಜುನ್ ಬಾಗಿಲನ್ನು ತಳ್ಳಿ ಒಳಗೆ ಬಂದನು. ಒಳಗೆ ಬಂದವನೇ ಸಾಕ್ಷಿ ಮೇಡಮ್ ಒಂದು ಹಾಸಿಗೆ ಮೇಲೆ ಬಿದ್ದುಕೊಂಡಿರುವುದನ್ನು ನೋಡಿದನು. ಅವರು ಅರ್ಜುನನನ್ನು ನೋಡಿದ ತಕ್ಷಣ ಕಣ್ಣೀರು ಹಾಕತೊಡಗಿದರು. ಸಾಕ್ಷಿ ಮೇಡಮ್ ಅವರ ಈ ಪರಿಸ್ಥಿತಿಯನ್ನು ನೋಡಿ ಅರ್ಜುನನ ಕಣ್ಣಲ್ಲೂ ಕೂಡ ನೀರು ಬಂದಿತ್ತು. ತಕ್ಷಣ ಅವರ ಬಳಿ ಬಂದು ಕೇಳಿದನು, ಮೇಡಮ್ ನಿಮಗೆ ಇಂಥ ಪರಿಸ್ಥಿತಿ ಹೇಗೆ ಬಂತು? ಆಗ ಸಾಕ್ಷಿ ಮೇಡಮ್ ತಮ್ಮ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಹೇಳಿದರು, ಮಗ ನನ್ನ ಬಗ್ಗೆ ಬಿಡು, ನೀನು ಹೇಗಿದ್ದೀಯಾ ಹೇಳು, ನಿನ್ನ ತಂಗಿ ಹೇಗಿದ್ದಾಳೆ, ಅವಳು ಡಾಕ್ಟರ್ ಆಗಿದ್ದಾಳೆಯೇ? ನೀನು ಹೊರಟು ಹೋದ ಮೇಲೆ ಒಮ್ಮೆಯೂ ಕೂಡ ನನ್ನನ್ನು ಭೇಟಿಯಾಗಲು ಬರಲಿಲ್ಲ.
ಅವರ ಮಾತು ಕೇಳಿ ಅರ್ಜುನ್ ತಕ್ಷಣ ಸಾಕ್ಷಿ ಮೇಡಮ್ ಅವರ ಮುಂದೆ ಕೈ ಜೋಡಿಸಿ ಹೇಳಿದನು, ಮೇಡಮ್ ನನ್ನಿಂದ ತಪ್ಪಾಗಿದೆ, ಕ್ಷಮಿಸಿ ಬಿಡಿ. ನಾನು ನಿಮ್ಮನ್ನು ಭೇಟಿಯಾಗಲು ಬರಬೇಕಿತ್ತು. ನಾನು ಇಲ್ಲಿಗೆ ಬಂದಾಗ ನೀವೇಕೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ರಿ, ನಿಮಗೇನಾಗಿದೆ? ಆಗ ಸಾಕ್ಷಿ ಮೇಡಮ್ ಅವರು ನಡುಗುತ್ತಾ ಹೇಳಿದರು, ಮಗ ನೀನು ಇಲ್ಲಿಂದ ಹೊರಟು ಹೋದ ಮೇಲೆ ಸರಿಯಾಗಿ 5 ವರ್ಷದ ನಂತರ ಆಕಸ್ಮಿಕವಾಗಿ ನನಗೆ ಆಕ್ಸಿಡೆಂಟ್ ಆಯಿತು. ಇದರಿಂದಾಗಿ ನನ್ನ ದೇಹದ ಕೆಳಭಾಗ ಪೂರ್ಣ ಪ್ರಮಾಣ ಪ್ಯಾರಾಲಿಸಿಸ್ಗೆ ಒಳಗಾಗಿದೆ. ಪ್ಯಾರಾಲಿಸಿಸ್ ಬಂದ ನಂತರ ನಾನು ಎಲ್ಲ ಡಾಕ್ಟರ್ ಬಳಿ ಚೆಕಪ್ ಮಾಡಿಸಿದೆ. ಆದರೆ ಡಾಕ್ಟರ್ ಪ್ರಕಾರ ನನ್ನ ದೇಹ ಮೊದಲಿನ ಸ್ಥಿತಿಗೆ ಬರಲು ಸಾಧ್ಯವಿಲ್ಲ. ನಾನು ಇದೇ ರೀತಿ ಕಾಲ ಕಳೆಯಬೇಕು. ಮುಂದಿನ ಜೀವನವನ್ನು ನಾನು ಹೀಗೆ ಹಾಸಿಗೆಯಲ್ಲಿ ನಡೆಸಬೇಕಾಗಿದೆ. ನಾನು ಯಾವ ಮಕ್ಕಳನ್ನು ನೋಡಿಕೊಂಡೆನೋ ಅವರು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಇಲ್ಲಿಂದ ಹೊರಟು ಹೋದರು. ಯಾರೂ ನನ್ನ ಬಳಿ ಮರಳಿ ಬರಲಿಲ್ಲ. ನನ್ನ ಬಳಿ ಹಣವಂತೂ ಇದೆ, ಆದರೆ ಹಣವಿದ್ದರೂ ಕೂಡ ಯಾರೂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ. ನಿನ್ನನ್ನು ನೋಡಿದ ತಕ್ಷಣ ನನ್ನನ್ನು ನೋಡಲು ಒಬ್ಬನಾದರೂ ಬಂದನಲ್ಲ ಎಂದು ಅನಿಸಿತು. ನಿನ್ನನ್ನು ನನ್ನ ಮಗ ಎಂದುಕೊಂಡಿದ್ದೇನೆ. ಹೀಗೆ ಹೇಳುತ್ತಾ ಸಾಕ್ಷಿ ಮೇಡಮ್ ಮತ್ತೆ ಅಳಲು ಶುರು ಮಾಡಿದರು. ಆಗ ಅರ್ಜುನ್ ಅವರನ್ನು ಸುಮ್ಮನಾಗಿಸುತ್ತಾ ಹೇಳಿದ, ಮೇಡಮ್ ನಿಮ್ಮನ್ನು ನೋಡಿಕೊಳ್ಳುವವರು ಯಾರೂ ಇಲ್ಲ ಎಂದು ನಿಮಗೆ ಯಾರು ಹೇಳಿದರು? ನಾನು ನಿಮ್ಮ ಮಗ, ನಾನು ನಿಮ್ಮ ಸೇವೆ ಮಾಡುತ್ತೇನೆ. ನಾನು ನನ್ನ ತಂಗಿಯ ಮದುವೆ ಕಾರ್ಡ್ ತೆಗೆದುಕೊಂಡು ಬಂದಿದ್ದೆ. ನೀವು ಈ ಕಾರ್ಡನ್ನು ಸೆಲೆಕ್ಟ್ ಮಾಡಬೇಕೆನ್ನುವುದು ನನ್ನ ಆಸೆಯಾಗಿತ್ತು. ಮತ್ತು ನಾನು ಅಮ್ಮನ ಜಾಗದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕೆಂದು ಬಯಸಿದ್ದೇನೆ. ಈ ಮಧ್ಯೆ ನಾನು ನೀವು ಕೊಟ್ಟ ಆ ನಂಬರಿಗೆ ಹಲವು ಬಾರಿ ಫೋನ್ ಮಾಡಲು ಪ್ರಯತ್ನಿಸಿದ್ದೆ. ಆದರೆ ನಿಮ್ಮ ನಂಬರ್ ರೀಚ್ ಆಗುತ್ತಿರಲಿಲ್ಲ. ಆದ್ದರಿಂದ ಇಂದು ಟೈಮ್ ಮಾಡಿಕೊಂಡು ನಿಮ್ಮ ಬಳಿ ಬಂದಿದ್ದೇನೆ. ಇನ್ನು ಮುಂದೆ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನನ್ನ ತಂಗಿಯ ಮದುವೆ ಕೂಡ ಇದೇ ಮನೆಯಲ್ಲಿ ನಡೆಯುವುದು. ನಾನೇ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಅರ್ಜುನ್ ತನ್ನ ತಂಗಿಯನ್ನು ಸಾಕ್ಷಿಯವರ ಮನೆಗೆ ಕರೆದುಕೊಂಡು ಬಂದನು ಮತ್ತು ವಿಜೃಂಭಣೆಯಿಂದ ತನ್ನ ತಂಗಿಯ ಮದುವೆಯನ್ನು ಮಾಡಿದನು. ಸಾಕ್ಷಿಯವರು ತಾಯಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿದರು. ಪರಿಮಳಗೆ ಆಶೀರ್ವಾದವನ್ನು ಮಾಡಿದರು. ನಂತರ ಪರಿಮಳ ತನ್ನ ಗಂಡನೊಂದಿಗೆ ಗಂಡನ ಮನೆಗೆ ಹೋದಳು. ತುಂಬ ಚೆನ್ನಾಗಿ ತನ್ನ ಜೀವನವನ್ನು ನಡೆಸುತ್ತಿದ್ದಳು. ಅರ್ಜುನನು ಇಲ್ಲಿಯವರೆಗೂ ಮದುವೆ ಮಾಡಿಕೊಂಡಿರಲಿಲ್ಲ. ಪರಿಮಳ ಒಂದು ದಿನ ಅಲ್ಲಿಗೆ ಬಂದು ಸಾಕ್ಷಿ ಮೇಡಮ್ ಅವರಲ್ಲಿ ಹೇಳಿದಳು, ಮೇಡಮ್ ನನಗೂ ಅತ್ತಿಗೆ ಬೇಕು. ನಾನು ಹೇಳಿದರೆ ಅಣ್ಣ ಒಪ್ಪಿಕೊಳ್ಳುವುದಿಲ್ಲ. ಇದಕ್ಕೂ ಮೊದಲು ಹಲವು ಬಾರಿ ಪರಿ ತನ್ನ ಅಣ್ಣನಿಗೆ ಮದುವೆ ಮಾಡಿಕೊ ಎಂದು ಹೇಳಿದ್ದಳು. ಎಷ್ಟು ಬಾರಿ ಹೇಳಿದರೂ ಅರ್ಜುನನು ತನ್ನ ತಂಗಿಯ ಖುಷಿಗಾಗಿ ಮದುವೆ ಮಾಡಿಕೊಂಡಿರಲಿಲ್ಲ. ಏಕೆಂದರೆ ಮುಂದೆ ಬರುವ ಹುಡುಗಿ ಹೇಗಿರುತ್ತಾಳೋ, ನಮ್ಮ ಮನೆಯವರನ್ನು ಅರ್ಥ ಮಾಡಿಕೊಳ್ಳುತ್ತಾಳೋ ಇಲ್ಲವೋ, ನನ್ನ ತಂಗಿಯ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳಬಹುದು ಎನ್ನುವ ಕಾರಣಕ್ಕಾಗಿ ಮದುವೆ ಮಾಡಿಕೊಳ್ಳುವುದಿಲ್ಲವೆಂದು ಪರಿಯಲ್ಲಿ ಹೇಳಿದ್ದ. ಈಗ ಪರಿ ಸಾಕ್ಷಿ ಮೇಡಮ್ ಅವರಿಗೆ ಹೇಳಿದಳು, ಮೇಡಮ್ ನೀವೇ ಅವನಿಗೆ ಬುದ್ಧಿ ಹೇಳಿ, ನಾನು ನನ್ನ ಅತ್ತಿಗೆಯನ್ನು ನೋಡಬೇಕು. ಆಗ ಸಾಕ್ಷಿ ಮೇಡಮ್ ಅರ್ಜುನನಿಗೆ ಹೇಳಿದರು, ಮಗ ನಿನ್ನ ತಂಗಿ ಸರಿಯಾಗಿ ಹೇಳುತ್ತಿದ್ದಾಳೆ. ನೀನು ಈಗ ಮದುವೆ ಮಾಡಿಕೊಳ್ಳಬೇಕು. ಮದುವೆ ಮಾಡಿಕೊಂಡರೆ ನಿನಗೂ ಒಳ್ಳೆಯದು. ಅಮ್ಮ ನೀವು ಹೇಳುತ್ತಿರುವುದು ಸರಿಯಾಗಿದೆ. ಆದರೆ ನನಗೆ ಈಗ ತುಂಬ ವಯಸ್ಸಾಗಿದೆ. ಯಾರು ಹೆಣ್ಣು ಕೊಡುತ್ತಾರೆ? ತಕ್ಷಣ ಪರಿ ಹೇಳಿದಳು, ಅಣ್ಣ ಅದರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ. ನಾನು ಹುಡುಗಿಯನ್ನು ನೋಡಿದ್ದೇನೆ. ನೀವು ಒಪ್ಪಿಕೊಳ್ಳುವುದೊಂದೇ ಬಾಕಿ ಇದೆ. ನಿಮ್ಮ ಒಪ್ಪಿಗೆ ಸಿಕ್ಕಿದ ತಕ್ಷಣ ನಾನು ನಿಮಗೆ ಮದುವೆ ಮಾಡಿಸುತ್ತೇನೆ. ಅರ್ಜುನ್ ಹೇಳಿದನು, ಪರಿ ನೀನು ಹೇಳುತ್ತಿರುವುದು ಸರಿಯಾಗಿದೆ. ಆದರೆ ನೀನು ಅವಳಿಗೆ ಕ್ಲಿಯರ್ ಆಗಿ ಹೇಳಬೇಕು. ನನಗೂ ಅಮ್ಮ ಇದ್ದಾಳೆ. ನಾವು ಜೀವನವಿಡೀ ಅಮ್ಮನ ಸೇವೆ ಮಾಡಬೇಕು. ಅವಳು ಅಮ್ಮನ ವಿಷಯದಲ್ಲಿ ಯಾವುದೇ ಅಧಿಕ ಪ್ರಸಂಗತನ ತೋರಬಾರದು.
ಅದಕ್ಕೆ ಪರಿ ಹೇಳಿದಳು, ನೀವೇನು ಚಿಂತೆ ಮಾಡಬೇಡಿ, ನಮ್ಮ ಮನೆಯ ಬಗ್ಗೆ ಅವರಿಗೆ ಮೊದಲೇ ಹೇಳಿದ್ದೇನೆ, ಅವರು ಕೂಡ ಇದಕ್ಕೆ ಒಪ್ಪಿಕೊಂಡಿದ್ದಾರೆ. ಹೀಗೆ ಪರಿ ತನ್ನ ಅಣ್ಣನಿಗೆ ಮದುವೆ ಮಾಡಿಸಿದ್ದಳು. ಮದುವೆ ಆದ ಮೇಲೆ ಹೊಸ ಮದುಮಗಳು ಮನೆಗೆ ಬಂದಳು. ಪರಿ ಅತ್ತಿಗೆ ಕೂಡ ಸಾಕ್ಷಿ ಮೇಡಮ್ ಅನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ಈಗ ಅವರ ಪರಿವಾರ ತುಂಬ ಖುಷಿಯಾಗಿದೆ. ವೀಕ್ಷಕರೇ, ಇದು ಒಂದು ಸತ್ಯ ಘಟನೆಯಾಗಿದೆ. ಅನಾಥನಾಗಿದ್ದವನು ಹೇಗೆ ತನ್ನ ಜೀವನವನ್ನು ಚೆನ್ನಾಗಿ ರೂಪಿಸಿಕೊಂಡನು, ಜೊತೆ ಜೊತೆಗೆ ತನ್ನ ತಂಗಿಗೂ ಕೂಡ ಉತ್ತಮ ಶಿಕ್ಷಣವನ್ನು ಕೊಡಿಸಿ ಅವಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ರೂಪಿಸಿದನು. ಅರ್ಜುನನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಈ ಕತೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.